ಸರ್, ಇವಾಗ ಇನ್ನೊಂದು ಇದೇ ಥರದೊಂದು ಫನ್ನಿ ಇದಿರುತ್ತೆ. ಸೊ ಟ್ರೂತ್ ಆರ್ ಡೇರ್ ಅಂತ. ನೀವು ಟ್ರೂತ್ ಆರು ಚೂಸ್ ಮಾಡ್ಬೋದು, ಡೇರ್ ಆರು ಚೂಸ್ ಮಾಡ್ಬೋದು. ಯಾವ್ದು ಚೂಸ್ ಮಾಡ್ತೀರಾ?
ಡೇರ್.
ಡೇರ್ಗೆ ಮೇಡಮ್ಗೆ ನೀವು ಕ್ಯಾಮ್ರಾ ಮುಂದೆ ಒಂದು ಮುತ್ತು ಕೊಡಬೇಕು. ಹಾಂ ಹಾಂ ಹಾಂ, ಸೂಪರ್ ಸೂಪರ್.
ಆಯಿತು, ಓಕೆ.
ಸರ್, ಯಾವತ್ತಾರು ಅಪ್ಪನ ಜೇಬಲ್ಲಿ ದುಡ್ಡು ಕದ್ದಿದ್ದೀರಾ?
ನಾನಾ?
ಹಾಂ.
ಇಲ್ಲ, ನಾನು ಚಿಕ್ಕಪ್ಪಂದು ಜೇಬಲ್ಲಿ ಕದ್ದಿದ್ದೀನಿ, ಅಪ್ಪನ ಜೇಬಲ್ಲಿ ಕದ್ದಿಲ್ಲ. ನಾನು ಮಂಡ್ಯದಲ್ಲಿ ಇದ್ನಲ್ಲ, ಅಲ್ಲಿ ಒಂದು ಬಾಕ್ಸ್ ಮಡಗೋರು, ನಮ್ಮದು ಕಾಯಿನ್ಗಳನ್ನ ಶೇಖರಣೆ ಮಾಡೋರಲ್ಲಿ. ಅಲ್ಲಿ ಆ ಕಾಯಿನ್ಗಳಿರೋ ಬಾಕ್ಸ್ನಿಂದ ಕಾಯಿನ್ಗಳನ್ನ ಕದ್ದಿದ್ದೀವಿ.
ಮೇಡಮ್, ನೀವು ಸರ್ ಜೋಬಲ್ಲಿ ದುಡ್ಡು ಕದ್ದಿದ್ದೀರಾ?
ಯಾ, ಆಬ್ವಿಯಸ್ಲಿ ಎಲ್ಲ ಒಂದು ಆಗಿರುತ್ತೆ.
ದೊಡ್ಡಪ್ಪನ.
ಇದ್ದ.
ಅವಳು ಕದ್ದಿರೋದಕ್ಕಿಂತ ಹೆಚ್ಚಾಗಿ ನಾನೇ ಕದ್ದಿದ್ದೀನಿ ಅವಳ ಹತ್ರ ದುಡ್ಡನ್ನ.
ಹಾಂ, ಹೌದು, ವಾರ್ಡ್ರೋಬಲ್ಲಿ ತೆಗೆದ್ಬಿಟ್ಟಿದೆ.
ದುಡ್ಡಿಲ್ಲದೆ ಇದ್ದಾಗ ವಾರ್ಡ್ರೋಬ್ ತೆಗ್ದು, ಅವಳು ಪರ್ಸ್ ತೆಗ್ದು,
ನನಗೂ ಗೊತ್ತಿರುತ್ತೆ, ಬಟ್ ಗೊತ್ತಿಲ್ಲದ ನಂಗೆ ಕೇಳೋಕ್ಕೂ ಹೋಗಲ್ಲ, ಏನು ಇರಲ್ಲ, ಸುಮ್ಮನೆ
ಗೊತ್ತಾಯ್ತೋ ಇಲ್ವೋ ಎತ್ಕೊಂಡು ಹೋಗ್ತಿದ್ದೆ.
ಓ, ಹೀಗೆ.
ಎತ್ಕೊಂಡು ಹೋಗ್ತಾ ಇರ್ತಾರೆ.
ಸೊ ಸರ್, ಸ್ಕೂಲಲ್ಲಿ ಕಾಪಿ ಹೊಡೆದಿದ್ದೀರಾ?
ಓ, SLC copy ಹೊಡೆದೆ ಪಾಸ್ ಮಾಡ್ರೆ ನಾನು.
ಸಿಕ್ಬಿದ್ದಿದ್ದೀರಾ?